ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಅತ್ಯಾಚಾರಕ್ಕೂ ಒಂದು ಸಮುದಾಯಕ್ಕೂ ಏನು ಸಂಬಂಧ? ಅತ್ಯಾಚಾರಿಯನ್ನು ಧರ್ಮದ ಜೊತೆ ತಳಕು ಹಾಕಬೇಕಾದ ಅಗತ್ಯ ಇದೆಯಾ? ಆದರೆ ಅತ್ಯಾಚಾರದ ಆರೋಪಿ ಮುಸ್ಲಿಂ ಎಂದು ಗೊತ್ತಾದ ಕೂಡಲೇ ಮುಸ್ಲಿಂ ಸಮುದಾಯದ ರಿಯಾಕ್ಷನ್ ಹೇಗಿರುತ್ತೆ? ಮುಸ್ಲಿಂ ಸಮುದಾಯ ಅಪರಾಧಿ ಭಾವದಿಂದ ಬಳಲ್ತಾ ಇದೆಯಾ? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಘಟನೆ ಒಂದು. Dakshina kannada ಜಿಲ್ಲೆಯ ಕಾರ್ಕಳದಲ್ಲಿ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರ ನಡೆದಿದೆ. ಇಬ್ಬರು ಆರೋಪಿಗಳಲ್ಲಿ ಒಬ್ಬನ ಹೆಸರು ಅಲ್ತಾಫ್, ಇನ್ನೊಬ್ಬನ ಹೆಸರು ಸವೇರಾ ರಿಚರ್ಡ್. ಆರೋಪಿಯ ಬಂಧನ ಆದ ಕೂಡಲೇ ಕಾರ್ಕಳದ ಮುಸ್ಲಿಂ ಸಮುದಾಯದ ಮುಖಂಡರು ಸುದ್ದಿಗೋಷ್ಠಿ ನಡೆಸಿದ್ದಾರೆ, ಕೃತ್ಯವನ್ನು ಖಂಡಿಸಿದ್ದಾರೆ. ಆರೋಪಿ ಅಲ್ತಾಫ್ ಪರ ಯಾರು ವಕಾಲತ್ತು ವಹಿಸಬಾರದು ಎಂದು ಕೋರಿದ್ದಾರೆ. ನಾನಿದನ್ನು ತಪ್ಪು ಅಂತ ಇಲ್ಲ. ಇದೇ ವೇಳೆ ಸವೇರಾ ರಿಚರ್ಡ್ನ ಸಮುದಾಯ ಈ ಯಾವುದನ್ನು ಮಾಡೇ ಇಲ್ಲ. ಘಟನೆ ಎರಡು. ಮೂರು ತಿಂಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ಲ ಹತ್ಯೆ ನಡೆದಿದೆ. ಆರೋಪಿಯ ಹೆಸರು ಫಯಾಜ್ ಎಂದು ಗೊತ್ತಾದ ತಕ್ಷಣ ಮುಸ್ಲಿಂ ಸಮುದಾಯ ಈ ಹತ್ಯೆಯ ವಿರುದ್ಧ ರ್ಯಾಲಿ ನಡೆಸಿದೆ. ಹತ್ಯೆಯನ್ನ ಖಂಡಿಸಿ ಬಂದ್ಗೆ ಕರೆ ಕೊಟ್ಟಿದೆ. ಇದನ್ನು ನಾನು ತಪ್ಪು ಅಂತ ಇಲ್ಲ. ಘಟನೆ ಮೂರು. ಮೂರು ದಿನಗಳ ಹಿಂದೆ ಅಸ್ಸಾಂನಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿದೆ. ಆರೋಪಿಯ ಹೆಸರು ತೌಫಿಕ್ ಇಸ್ಲಾಂ. ಮರುದಿನ ಆತನನ್ನ ಮಹಜರು ನಡೆಸಲು ತಂದಾಗ ಆತ ತಪ್ಪಿಸಿಕೊಂಡು ಕೊಳಕ್ಕೆ ಹಾರಿದ್ದಾನೆ ಎಂದು ಪೊಲೀಸರು ಹೇಳಿದ್ದಾರೆ. ಆತ ಪ್ರಾಣ ಕಳಕೊಂಡಿದ್ದಾನೆ. ಆದರೆ ಆತನ ಶವ ಹೂಳಲು ಸ್ಮಶಾನ ಕೊಡಲ್ಲ ಎಂದು ಮುಸ್ಲಿಂ ಸಮುದಾಯವೇ ಹೇಳಿದೆ. ಅತ್ಯಾಚಾರಿಗೆ ಜಾಗ ಇಲ್ಲ ಎಂಬುದು ಮುಸ್ಲಿಂ ಸಮುದಾಯದ ಒಕ್ಕೊರಳ ಧ್ವನಿಯಾಗಿತ್ತು. ಈಗ ಇನ್ನೊಂದು ಭಾಗವನ್ನು ನೋಡೋಣ. ಉತ್ತರಾಖಂಡದ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದ ತಸ್ಲೀಂ ಜಹಾನ್ ಜುಲೈ ಮೂವತ್ತರಂದು ಆಸ್ಪತ್ರೆಗೆ ಹೋದವರು ಮರಳಿ ಬರಲಿಲ್ಲ. ಆಗಸ್ಟ್ ಎಂಟರಂದು ಆಕೆಯ ಶವ ಪತ್ತೆಯಾಗುತ್ತೆ. ಆರೋಪಿಯ ಹೆಸರು ಧರ್ಮೇಂದ್ರ ಕುಮಾರ್. ಆತನನ್ನು ಉತ್ತರ ಪ್ರದೇಶದಿಂದ ಬಂಧಿಸಲಾಗುತ್ತೆ. ಆಕೆಯನ್ನು ರೇಪ್ ಮಾಡಿ ಆತ ಹತ್ಯೆ ಮಾಡಿದ್ದ. ಆಕೆಯ ಮನೆಯ ಬಳಿಯಿಂದಲೇ ಸಂಜೆ ಅಪಹರಿಸಿದ್ದ. ಅಲ್ಲೇ ಪೊದೆಯಲ್ಲಿ ಶವವನ್ನು ಎಸೆದು ಹೋಗಿದ್ದ. ನಿಮಗೆ ಗೊತ್ತಿರಲಿ, ಕೋಲ್ಕತ್ತಾ ವೈದ್ಯೆಯನ್ನ ರೇಪ್ ಆ್ಯಂಡ್ ಮರ್ಡರ್ ಮಾಡಲಾದ ದಿನದ ಮೊದಲು ಈ ತಸ್ಲೀಮರ ಶವ ಸಿಕ್ಕಿದೆ. ಆದರೆ ಧರ್ಮೇಂದ್ರ ಕುಮಾರನ ಸಮುದಾಯ ಸುದ್ದಿಗೋಷ್ಠಿಯನ್ನೇನೂ ನಡೆಸಲಿಲ್ಲ.
ಇದಕ್ಕಿಂತ ಮೊದಲು ಉಡುಪಿಯ ನೇಜಾರಿನಲ್ಲಿ ಪ್ರವೀಣ್ ಚೌಗಲೆ ಎಂಬವ ತಾಯಿ ಮತ್ತು ಮೂವರು ಮಕ್ಕಳನ್ನು ಬರ್ಬರವಾಗಿ ಕೊಂದು ಹಾಕಿದ್ದ. ದೇಶವನ್ನೇ ಬೆಚ್ಚಿ ಬೀಳಿಸಿದ ಘಟನೆ ಇದು. ಆದರೆ ಜಿಲ್ಲೆ ತಣ್ಣಗಿತ್ತು. ಆತನ ಪರ ವಕಾಲತ್ತು ಮಾಡಬೇಡಿ ಎಂದು ಯಾರೂ ಕರೆ ಕೊಡಲಿಲ್ಲ. ಪ್ರವೀಣನ್ನು ಖಂಡಿಸಿ ಆತನ ಸಮುದಾಯ ಸುದ್ದಿಗೋಷ್ಠಿಯನ್ನೂ ನಡೆಸಲಿಲ್ಲ. ಇದೇ ಹುಬ್ಬಳ್ಳಿಯಲ್ಲಿ ನೇಹಾಳ ಹತ್ಯೆಯ ಬೆನ್ನಿಗೆ ಅಂಜಲಿ ಎಂಬ ಹೆಣ್ಣು ಮಗುವನ್ನ ಮನೆಗೆ ನುಗ್ಗಿ ಗಿರೀಶ್ ಸಾವಂತ್ ಎಂಬವ ಹತ್ಯೆ ಮಾಡಿದ್ದ. ಅದೂ ಅಷ್ಟೇ, ಯಾವ ಸಂಚಲನವನ್ನೂ ಸೃಷ್ಟಿಸಲಿಲ್ಲ, ಯಾವ ಮಾತನ್ನು ಯಾರೂ ಆಡಲಿಲ್ಲ. ಅಂದ ಹಾಗೆ ಮುಸ್ಲಿಂ ಸಮುದಾಯ ಪತ್ರಿಕಾಗೋಷ್ಠಿ ನಡೆಸಿದ ಹಾಗೆಯೇ ಹಿಂದೂ ಸಮುದಾಯ ಪತ್ರಿಕಾಗೋಷ್ಠಿ ನಡೆಸಿ ಖಂಡಿಸಬೇಕು ಎಂಬುದು ನನ್ನ ವಾದ ಅಲ್ಲ. ಆದರೆ ಮುಸ್ಲಿಂ ಸಮುದಾಯದ ಮೇಲೆ ಇಂಥದ್ದೊಂದು ಒತ್ತಡ ಬಿದ್ದಿರುವುದು ಏಕೆ? ಒಂದು ವೇಳೆ ಮುಸ್ಲಿಂ ಸಮುದಾಯ ಸುದ್ದಿಗೋಷ್ಠಿ ನಡೆಸಿ ಖಂಡಿಸದೇ ಇದ್ರೆ ಇಡೀ ಮುಸ್ಲಿಂ ಸಮುದಾಯ ಅತ್ಯಾಚಾರಿಯ ಪರ ಇದೆ ಎಂದು ಅರ್ಥವಾ? ಯಾಕೆ ಮುಸ್ಲಿಂ ಸಮುದಾಯದ ಮೇಲೆ ಮಾತ್ರ ಈ ಬಗೆಯ ಒತ್ತಡ ಇದೆ? ಕಾರ್ಕಳದ ಪ್ರಕರಣದಲ್ಲಿ ಸವೇರಾ ರಿಚರ್ಡ್ನ ಸಮುದಾಯ ಯಾವ ಸುದ್ದಿಗೋಷ್ಠಿ ನಡೆಸಿಯೇ ಇಲ್ಲ. ಹಾಗಿದ್ದು ಯಾಕೆ ಆ ಸಮುದಾಯ ಅಪರಾಧಿ ಅನಿಸಿಕೊಂಡಿಲ್ಲ? ನಾನು ಮುಸ್ಲಿಂ ಸಮುದಾಯ ಸುದ್ದಿಗೋಷ್ಠಿ ನಡೆಸುವುದನ್ನೋ, ರ್ಯಾಲಿ ನಡೆಸುವುದನ್ನೋ ಅಥವಾ ಖಂಡಿಸುವುದನ್ನೋ ವಿರೋಧಿಸಲ್ಲ. ಪರಿಸ್ಥಿತಿ ಇಂಥದ್ದೊಂದು ಅನಿವಾರ್ಯತೆಗೆ ಮುಸ್ಲಿಂ ಸಮುದಾಯವನ್ನು ನೂಕಿದೆ. ಅಂದ ಹಾಗೆ ಈ ದೇಶದಲ್ಲಿ ಪ್ರತಿದಿನ ಎಂಬತ್ತಾರರಷ್ಟು ಅತ್ಯಾಚಾರ ಪ್ರಕರಣಗಳು ನಡೆಯುತ್ತಾ ಇವೆ ಎಂಬುದು ಅಧಿಕೃತ ವರದಿ. ಕೇಂದ್ರ ಸರ್ಕಾರವೇ ಈ ವರದಿಯನ್ನು ಬಿಡುಗಡೆಗೊಳಿಸಿದೆ. ಹಾಗಂತ ಪೊಲೀಸ್ ಠಾಣೆಯಲ್ಲಿ ದಾಖಲಾಗದೆ ಇರುವ ಅತ್ಯಾಚಾರ ಪ್ರಕರಣಗಳು ಇದರ ಹಲವು ಪಟ್ಟು ಇರಬಹುದು. ಆದರೆ ಇವುಗಳಲ್ಲಿ ಆರೋಪಿ ಮುಸ್ಲಿಂ ಆಗಿದ್ದರೆ ಮಾತ್ರ ಸಮುದಾಯ ಖಂಡಿಸಬೇಕಾದ ಒತ್ತಡ ಸೃಷ್ಟಿಯಾಗತ್ತೆ, ಸುದ್ದಿಗೋಷ್ಠಿ ನಡೆಸುವುದನ್ನು ಅನಿವಾರ್ಯಗೊಳಿಸುತ್ತೆ. ನಿಜವಾಗಿ ಕ್ರಿಮಿನಲ್ಗೂ ಧರ್ಮಕ್ಕೂ ಸಂಬಂಧ ಇಲ್ಲ. ಯಾವುದೇ ಸಮುದಾಯ ಅದಕ್ಕೆ ಹೊಣೆಯೂ ಅಲ್ಲ. ಆದರೆ ಈ ದೇಶದಲ್ಲಿ ಮುಸ್ಲಿಂ ಸಮುದಾಯ ಆರೋಪಿಯ ಅಪರಾಧವನ್ನು ಹೊತ್ತುಕೊಳ್ಳಬೇಕಾದಂತಹ ಪರಿಸ್ಥಿತಿಯನ್ನು ನಿರ್ಮಿಸಲಾಗಿದೆ. ಇದು ಈ ದೇಶದ ಮುಸ್ಲಿಮರ ಅಸಹಾಯಕ ಸ್ಥಿತಿಯನ್ನು ಹೇಳುತ್ತೆ. ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ಕಾರ್ಯಕ್ರಮವನ್ನು ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಅಂತ ವಿನಂತಿಸ್ತೇನೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.